ಹಲ್ಕಾವಟಗಿ ಪಂಚಾಯತ್ ಮುಂದೆ ಧರಣಿ ಸತ್ಯಾಗ್ರಹ. ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕು ಹಲ್ಕಾವಟಗಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿನ ಗ್ರಾಮಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ಸೇರಿದಂತೆ ಕರ ವಸೂಲಿಗಾರ ಜಗದೀಶರ ದುರಾಡಳಿತ ವಿರೋಧಿಸಿ ಆ, ಪ್ರತಿಭಟನೆಯನ್ನ ಮಾಡಲಾಯಿತು. ಹಲ್ಕಾವಟಗಿ ಗ್ರಾಮ ಪಂಚಾಯತಿಯ ಎದುರು ಧರಣಿ ಸತ್ಯಾಗ್ರಹವನ್ನು ಮಾಡಲಾಯಿತು. ಗ್ರಾಮ ಪಂಚಾಯತಿಗೆ ಸರ್ಕಾರದಿಂದ ಬರುವ ಮೂಲಭೂತ ಹಾಗೂ ವಿವಿಧ ಸೌಲಭ್ಯಗಳಾದ ಶೌಚಾಲಯ ನಿರ್ಮಾಣ, ಕುಡಿಯುವ ನೀರು, ಚರಂಡಿ, ರಸ್ತೆ ಕಾಮಗಾರಿ ಹಾಗೂ ಬೀದಿ ದೀಪಗಳ ಅಳವಡಿಕೆ ಗ್ರಾಮ ಪಂಚಾಯತ್ ನಿರ್ಲಕ್ಷ್ಯ ಧೋರಣೆ ಅನುಸರಿಸ್ತಾ ಇದ್ದು ಕೂಡಲೇ ಮೂಲ ಸೌಕರ್ಯಗಳನ್ನು ಒದಗಿಸುವುದು, ವಿವಿಧ ವಸತಿ ಯೋಜನೆಗಳಿಗೆ ಆಯ್ಕೆಯಾದ ಫಲಾನುಭವಿಗಳಿಂದ ಜಿಪಿಎಸ್ ಮಾಡಲು ಕರವಸೂಲಿಗಾರ ಜಗದೀಶ್ ಹಣದ ಬೇಡಿಕೆ ಇಟ್ಟಿದ್ದು ಕೂಡಲೇ ಅವನನ್ನು ಸೇವೆಯಿಂದ ಅಮಾನತುಗೊಳಿಸಬೇಕು. ಅಂಕನಾಳ ಉಪನಾಳ ಗ್ರಾಮದ ಕರಡಿ ರಾಮಣ್ಣ ಮನೆಯಿಂದ ದುರ್ಗಾದೇವಿ ದೇಗುಲದವರೆಗೆ ಸಿಸಿ ರಸ್ತೆ ನಿರ್ಮಿಸುವುದು, ಅಂಕನಾಳ ಉಪನಾಳ ಗ್ರಾಮದಲ್ಲಿ ಸರ್ಕಾರಿ ಗೈರಾಣದ ಆ, ಮೂವತ್ತಾರು ದಲಿತ ರುದ್ರಭೂಮಿ ಅಭಿವೃದ್ಧಿ ಆ, ಮಾಡುವುದು, ಇನ್ನು ಆ, ಪಲಗ ಪಲಗದಿನ್ನಿ ಗ್ರಾಮದ ಎಸ್ ಸಿ ಕಾಲೋನಿಯಲ್ಲಿ ಚರಂಡಿ ನಿರ್ಮಾಣ ಹಾಗೂ ರುದ್ರಭೂಮಿ ಅಭಿವೃದ್ಧಿಪಡಿಸುವುದು, ತೋಂಡಿಹಾಳ ಗ್ರಾಮದಲ್ಲಿ ದಲಿತ ಸಮುದಾಯಕ್ಕೆ ರುದ್ರಭೂಮಿ ಹಾಗೂ ಕುಡಿಯುವ ನೀರು, ಸಿಸಿ ರಸ್ತೆ ನಿರ್ಮಿಸುವುದು, ಅಂಕನಾಳ ಉಪನಾಳ ಹಲ್ಕಾವಟಗಿ ಗ್ರಾಮಗಳಲ್ಲಿ ಮಹಿಳೆಯರಿಗೆ ಹೈಟೆಕ್ ಶೌಚಾಲಯಗಳನ್ನು ನಿರ್ಮಾಣ ಮಾಡುವುದು ಸೇರಿದಂತೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೆಲ ಗ್ರಾಮಗಳಲ್ಲಿ ಸಿಸಿ ರಸ್ತೆ ನಿರ್ಮಾಣ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಬೇಕು ಅಂತ ಧರಣಿ ನಿರತರು ಆಗ್ರಹಿಸಿದರು. ಲಿಂಗಸೂರು ತಾಲೂಕು ಪಂಚಾಯತ್ ವ್ಯವಸ್ಥಾಪಕ ಅಮರೇಶ್ ಗೌಡರ್, ಗ್ರಾಮದ ಮುಖಂಡರಾದ ಮನವಿಯ ಸಂತ ಎಲ್ಲರೂ ಕೂಡ ಮನವಿಯನ್ನು ಸಲ್ಲಿಸಿ ಕೂಡಲೇ ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ದಲಿತ ಧ್ವನಿ ಸಂಘಟನೆ ರಾಜ್ಯಾಧ್ಯಕ್ಷರಾದ ಭರಮರೆಡ್ಡಿ, ಹನುಮಂತಪ್ಪ ಚಲವಾದಿ, ದಲಿತ ಹೋರಾಟಗಾರರಾದ ಹನುಮಪ್ಪ ಕೊಡಗಲಿ, ಜಾಂಬವ ಸೇನೆ ಮುಖಂಡ ಹನುಮಂತ, ವಿದ್ಯಾರ್ಥಿ ಯುವ ಮುಖಂಡ ಶಶಿಕುಮಾರ್, ಶಿವಪ್ಪ ಹೊಸಮನಿ, ಕೆಂಚಪ್ಪ ಅಂಕನಾಳ್, ಯಮನ- ಯಮನಪ್ಪ ಪ್ರಜಾರ್, ಶಿವಪ್ಪ ಎಚ್ ಹೊಸಮನಿ, ರಾಯಪ್ಪ ಬಯ್ಯಾಪುರ ಗ್ರಾಮಸ್ಥರಿಂದ ಸೇರಿದ ಹಲವು ದಲಿತ ಮುಖಂಡರು ಹಾಗೂ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.